ಏ ನಮ್ಮ ಟಿವಿ ನೈನ್ ಫಸ್ಟ್ ಕಣ್ಲಾ, ಏ ನಮ್ಮ Suvarna ಫಸ್ಟ್, ಏ ನಮ್ದು ಫಸ್ಟ್, ಏ ನಮ್ದು ಫಸ್ಟ್, ಆ ನಮ್ದು ಫಸ್ಟ್ ಕಣ್ಲಾ.
ಏ ನಾವು ಫಸ್ಟ್ ಕಂಡ್ರಲ್ಲ, ಏ ನಾವು ಫಸ್ಟ್, ಏ ನಾವು ನಂಬರ್ ಒನ್, ಏ ನಾವು, ಏ ನಾವು ಫಸ್ಟ್.
ಸ್ವಾಮಿ, ನಾನು ರಂಗ, ಎಲ್ಲರಿಗೂ ಹಾಕುವೆ ಪಂಗ. ನಮ್ಮ ಟಿವಿ ನೈನು ಎಲ್ಲರಿಗಿಂತ ಮೊದಲು, ಅದಕ್ಕೆ ನಾವು ನಂಬರ್ ಒನ್ನು. ಇದೇ ಖುಷಿಗೆ ಎಲ್ಲರೂ ಹೊಡೀರಿ ಒಂಬತ್ತು. ಎಲ್ಲಿಂದ ಒಂಬತ್ತೊಂಬತ್ತಂತ ಹಚ್ಚಿಲೇ? ನಾನು Suvarna ಹನುಮ್ಯ. ನಮ್ಮ ಹತ್ರ ಯಾರಿದ್ದಾರೆ ಗೊತ್ತೈತೇನೆ? ನಮ್ಮ ಹತ್ರ ದರ್ಶನ್ ಇದ್ದಾನೆ. ಅವ ಇದ್ದ ಅಂತ ಹೇಳಿದ್ರೆ ನಾವು ಯಾವತ್ತಿದ್ರು ನಂಬರ್ ಒನ್ನೇ. ನಾನ್ರಪ್ಪ Public Ranganna, ಮುಖಾಮುಖಿ ನೋಡದೆ ಎಲ್ಲರಿಗೂ ಬಾರಿಸ್ತಾ ಇರ್ತೀವಿ. ಅದಕ್ಕೆ ನಮ್ಮ ಚಾನಲ್ ಯಾವತ್ತಿದ್ರೂ ನಂಬರ್ ಒನ್. ಯಾರದ ಬಡವ ರಾಸ್ಕಲ್, ಹೊಟ್ಟಿಗೇನು ಅನ್ನ ತಿಂತಿರೋ ಏನ?
ನಮ್ಮ ಬಿ ಟಿ ವಿನ ಮರೆತು ಬಿಟ್ರ ಈ ರಾಧಕ್ಕ ಇರುವರೆಗೂ B-TV ಇರುತ್ತೆ. ಸುಳ್ಳನ್ನು ನಾವು ಸತ್ಯ ಮಾಡ್ತೀವಿ. ಅದಕ್ಕೆ ನಮ್ಮ ಚಾನಲ್ ನಂಬರ್ ಒನ್.
ಅಲ್ಲಲ್ಲಲ್ಲಲ್ಲಲ್ಲ, ನಾನ್ರಪ್ಪ ಮಸ್ತ್ ಮಗ ಅಮರ. ಪ್ರಸಾದ ತಿಂತ ತಿಂತ ಯೂಟ್ಯೂಬ್ ವಿಡಿಯೋ ಮಾಡುತ್ತಾ ಮಾಡುತ್ತಾ ಐವತ್ತು ಲಕ್ಷ ಒಂದು ಕೋಟಿ ವ್ಯೂಸ್ ತಗೋತಾ ಇರ್ತೀವಿ. ಅದಕ್ಕೆ ನಮ್ಮ ಚಾನಲ್ ಯಾವತ್ತಿದ್ರೂ ನಂಬರ್ ಒನ್. ಬಂದ್ಬಿಡಿ ಬಂದ್ಬಿಡಿ, ನಂಬರ್ ಒನ್ ನಂಬರ್ ಒನ್ ಅಂತ ಹೇಳ್ತಾ ಮಂಗ್ಯ ನನ್ನ ಮಕ್ಕಳ. ಒಂದು ಸಣ್ಣ ನ್ಯೂಸ್ನ ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಉಜ್ಜಿ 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 ಜನರದೆಲ್ಲ ಟೈಮ್ ವೇಸ್ಟ್ ಮಾಡು ಮಂಗ್ಯ ನನ್ನ ಮಕ್ಕಳ. ನಿಮ್ಮ ಚಾನಲ್ ನಂಬರ್ ಒನ್ನೇ.
ಕಲೀರೋ, ಆ ಡಿ ಡಿ ಚಂದನದಿಂದ ಕಲೀರೋ ಸ್ವಲ್ಪ. ಪಟ್ ಅಂತ ಬರ್ತಾರೆ, ಎಲ್ಲ ವಿಷಯ ಕವರ್ ಮಾಡ್ತಾರೆ, ಪಟ್ ಅಂತ ಹೋಗ್ತಾರೆ. ಅರ್ಧ ತಾಸು ಹೋಗಿ ಎಲ್ಲ ಹೇಳಿ ಹೋಗ್ತಾರೆ. ಯಾವತ್ತಿದ್ರೂ ನಮ್ಮ ಡಿ ಡಿ ಚಂದನನ ನಂಬರ್ ಒನ್ ಗುರ್ತಾತೇನು?